ಮರೆಯಾದ ಮನಮೋಹನ ಸಿಂಗ್ ಇನ್ನು ನೆನಪು ಮಾತ್ರ, ಮುನ್ನೆಲೆಗೆ ಬಂದ ಒಂದಿಷ್ಟು ಚರ್ಚೆ. ಇದುವೇ ಈ ಹೊತ್ತಿನ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಇಹಲೋಕವನ್ನ ತ್ಯಜಿಸಿದ್ದಾರೆ. ಇವರು ಸಾವನ್ನಪ್ಪಿರುವಂತಹ ಹಿನ್ನೆಲೆಯಲ್ಲಿ ಇವರ ಬಗ್ಗೆ ಒಂದಿಷ್ಟು ಚರ್ಚೆ, ಒಂದಷ್ಟು ಮಾತುಕತೆ ನಡೀತಾ ಇದೆ. ಆದರೆ ನಾವಿಲ್ಲಿ ಈಗ ಅವರ ಪತ್ನಿಯ ಬಗ್ಗೆ ನಿಮಗೆ ಒಂದಿಷ್ಟು ವಿಚಾರವನ್ನ ತಿಳಿಸೋಕೆ ಬರ್ತಾ ಇದ್ದೀವಿ. ಮುಖ್ಯಮಂತ್ರಿ, ಪ್ರಧಾನಿಯ ಇನ್ಯಾವುದೋ ಮಂತ್ರಿಯೋ ಹಾಗಿದ್ರೆ ಅವರಿಗಿಂತ ಅವರ ಪತ್ನಿಯರ ಪ್ರಭಾವ ಚರ್ಚೆಗೆ ಬರ್ತಾ ಇರುತ್ತೆ. ಅದರಲ್ಲೂ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿರುವಾಗ ದೊಡ್ಡ ದೊಡ್ಡ ನಾಯಕರು ತಮ್ಮ ಕೆಲಸವನ್ನ ಮಾಡಿಸಿಕೊಳ್ಳೋಕೆ ಅವರ ಪತ್ನಿಯ ಹಿಂದೆ ಹೋಗ್ತಾ ಇದ್ರು. ಅದರಲ್ಲೂ ಪ್ರಭಾವಿ ಅಧಿಕಾರಿಗಳು ಕೂಡ ತಮ್ಮ ಕೆಲಸವನ್ನ ಮಾಡಿಸಿಕೊಳ್ಳೋಕೆ ಪ್ರಭಾವ ಇರುವಂತಹ ವ್ಯಕ್ತಿಯಾಗಿ ವೀರಪ್ಪ ಮೊಯ್ಲಿ ಇವರ ಪತ್ನಿಯನ್ನೇ ಗುರುತಿಸಿಕೊಂಡಿದ್ರು. ಇದೊಂದು ಉದಾಹರಣೆಗೆ ಇರಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗೆ ಪತಿ ಅಧಿಕಾರದಲ್ಲಿ ಇದ್ರೂ ಪತ್ನಿ ಸಾರ್ವಜನಿಕವಾಗಿ ಎಲ್ಲಿಯೂ ಕಾಣಿಸಿಕೊಳ್ಳದ ಉದಾಹರಣೆಗಳಲ್ಲಿ ಸಿದ್ದರಾಮಯ್ಯ ಇವರ ಪತ್ನಿ ಕೂಡ ಇದ್ದಾರೆ. ಅಲ್ಲದೆ ಮೂಡ ಹಗರಣದಂತಹ ಕಂಟಕವೇ ಸುತ್ತಿಕೊಂಡ್ರು ಕೂಡ ಸಿದ್ದರಾಮಯ್ಯ ಇವರ ಪತ್ನಿಯ ಪ್ರತಿಕ್ರಿಯೆ ಒಂದು ಪತ್ರಕ್ಕಷ್ಟೇ ಸೀಮಿತವಾಯಿತು. ಇನ್ನು ನಮ್ಮ ದೇಶದ ಮಾಜಿ ಪ್ರಧಾನಿಯಾಗಿರುವಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಇವರ ಪತ್ನಿ ಕೂಡ ಹೀಗೆ ಇದ್ರು. ಮನಮೋಹನ್ ಸಿಂಗ್ ಓರ್ವ ಪ್ರೊಫೆಸರ್ ಆಗಿ ಪ್ರಧಾನಿ ಆಗುವ ತನಕ ಆ ಒಂದು ಹಂತಕ್ಕೆ ಏರಿದ್ರು ಅವರ ಪತ್ನಿ ಗುರುಶರಣ ಸಿಂಗ್ ಕೌರ್ ಪ್ರಭಾವ ಬೀರುವಂತಹ ಕೆಲಸ ಆಗಲಿ, ಸಾರ್ವಜನಿಕವಾಗಿ ತನ್ನ ಪತಿಯ ವರ್ಚಸ್ಸನ್ನ ಬಳಸಿಕೊಳ್ಳುವಂತಹ ಪ್ರಯತ್ನ ಅವರು ಮಾಡಿದ್ದು ಕಂಡಿದ್ದೇ ಇಲ್ಲ. ಪ್ರಧಾನಿಯಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಓರ್ವ ಶಕ್ತ ಆಡಳಿತ ನೀಡಿದ್ರೂ ಅವರ ವೈಯಕ್ತಿಕ ಬದುಕು ಅತ್ಯಂತ ಸರಳವಾಗಿತ್ತು. ರಾಜಕೀಯದ ಶಿಖರದ ಅಧಿಕಾರಕ್ಕೆ ತಲುಪಿದ್ರೂ ಮನಮೋಹನ್ ಸಿಂಗ್ ಆಗ್ಲಿ ಅವರು ಅಥವಾ ಅವರ ಪತ್ನಿ ಆಗ್ಲಿ ತಮ್ಮ ವೈಯಕ್ತಿಕ ಜೀವನಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದೇ ಇಲ್ಲ. ಇದು ಸಾರ್ವಜನಿಕ ಚರ್ಚೆಯ ವಿಷಯ ಎಂದು ಆಗ್ಲೇ ಇಲ್ಲ. ಗುರುಶರಣ ಕೌರ್ ಪತ್ನಿಯಾಗಿ ಮಾತ್ರವಲ್ಲ, ಅವರ ಸ್ನೇಹಿತೆ, ಮಾರ್ಗದರ್ಶಿಯಂತೆ ಕೆಲಸ ಮಾಡುತ್ತಾ ಬಂದಿದ್ದವರು. ಇವರು ಒಬ್ಬರನ್ನ ಒಬ್ಬರು ಅರಿತವರು ಮತ್ತು ಸಮರ್ಥಕರು ಆಗಿದ್ರು.
ನಮ್ಮ ದೇಶ ಕಂಡಂತಹ ಓರ್ವ ಪ್ರಮುಖ ಎಕನಾಮಿಸ್ಟ್ಗಳಲ್ಲಿ ಮನಮೋಹನ್ ಸಿಂಗ್ ಆಗ ಶಿಕ್ಷಕಿಯಾಗಿದ್ದ ಗುರುಶರಣ್ ಕೌರ್ ಇವರ ಮೊದಲ ಭೇಟಿಯೇ ಒಂದು ದೃಢತೆಯಿಂದ ಕೂಡಿತ್ತು. ಮುಂದೆ ಅದು ಅವರನ್ನ ಮದುವೆಯತ್ತ ಕೊಂಡೊಯ್ಯಿತು. ಅವರ ಮದುವೆ ತುಂಬಾ ಸಿಂಪಲ್ ಆಗಿತ್ತು. ಅವರ ಪರಿವಾರ, ಜನ ಹಾಗೂ ಕೆಲವೇ ಮಿತ್ರರ ಮಿಲನ ಅಲ್ಲಿ ಆಗಿತ್ತು. ಇವರ ಮದುವೆ ಸಮಾರಂಭದಲ್ಲಿ ಯಾವುದೇ ಗದ್ದಲ ಗೌಜಿ ಇರಲಿಲ್ಲ. ಮನಮೋಹನ್ ಸಿಂಗ್ ಪ್ರಧಾನಿಯಾದ ಬಳಿಕ ಅವರ ಸಂಬಂಧದಲ್ಲಿ ಯಾವುದೇ ಬದಲಾವಣೆ ಕೂಡ ಕಂಡು ಬರಲಿಲ್ಲ. ಅದೇ ಹಿಂದಿನಂತಹ ಸರಳ ಸಹಮತದ ಜೀವನ ಅವರದ್ದು ಆಗಿತ್ತು. ಹೀಗಾಗಿ ಅವರ ವೈಯಕ್ತಿಕ ಜೀವನ ಕೂಡ ಕೆಲವರಿಗೆ ಒಂದು ಮಾದರಿಯಾಗಿ ಕಾಣ್ತಾ ಇತ್ತು. ಮನಮೋಹನ್ ಸಿಂಗ್ ಇವರ ಯಾವುದೇ ಸಂಕಷ್ಟದ ಸಮಯದಲ್ಲಿ ಅವರಿಗೆ ಸ್ಫೂರ್ತಿಯಾಗಿ ನಿಂತವರೇ ಈ ಗುರುಶರಣ್ ಕೌರ್. ಮನಮೋಹನ್ ಸಿಂಗ್ ಓರ್ವ ಆರ್ಥಿಕ ತಜ್ಞರಾಗಿ, ಎದುರು ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ, ವಿತ್ತ ಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಬೆಳೆದರೂ ಕೂಡ ಅವರ ವೈಯಕ್ತಿಕ ಬದುಕು ತೆರೆಮರೆಯಲ್ಲಿಯೇ ಇತ್ತು. ಇದು ಸಾಧ್ಯವಾಗಿದ್ದು ಇವರ ಪತ್ನಿಯ ಸಮಚಿತ್ತದಿಂದ ಮಾತ್ರ. ಪತಿ ಪತ್ನಿಯ ಸಂಬಂಧ ಸನ್ಮಾನಿತ ಮತ್ತು ವೈಯಕ್ತಿಕ ಆಗಿರಬೇಕು ಎಂಬುದು ಇವರ ನಿಲುವು ಆಗಿತ್ತು. ಹೀಗಾಗಿ ಪ್ರತಿಷ್ಠೆ ಮತ್ತು ಆಡಂಬರದ ಜೀವನ ನಮಗೆ ಇಷ್ಟ ಇಲ್ಲ ಅಂತ ಖುದ್ದು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಹೇಳಿಕೊಂಡಿದ್ರು. ಈ ವಿಷಯದಲ್ಲಿ ನನಗೆ ನನ್ನ ಪತ್ನಿ ಸಾಥ್ ನೀಡಿದ್ದಾರೆ ಮತ್ತು ನನ್ನ ಪ್ರತಿಯೊಂದು ನಿರ್ಣಯಗಳನ್ನ ಬೆಂಬಲಿಸಿದ್ದಾರೆ ಎಂದು ಅವರು ಆಗಾಗ ಹೇಳ್ತಾ ಇದ್ರು. ಇನ್ನು ಮನಮೋಹನ್ ಸಿಂಗ್ ಆಗ್ಲಿ ಅಥವಾ ಅವರ ಪತ್ನಿ ಆಗ್ಲಿ ತಮ್ಮ ಪರ್ಸನಲ್ ಜೀವನವನ್ನ ರಾಜಕೀಯದ ಒಂದು ಸುಳಿಯಲ್ಲಿ ಸಿಲುಕಿಸಲು ಬಿಡ್ಲೇ ಇಲ್ಲ. ಕುಟುಂಬಕ್ಕೆ ನೀಡಬೇಕಾದಂತಹ ಒಂದು ಸಮಯ ಮತ್ತು ಅವರ ಆದ್ಯತೆ ಇವರಿಬ್ಬರ ಶಕ್ತಿಯಾಗಿತ್ತು. ಹೀಗಾಗಿ ನಮ್ಮ ದೇಶದ, ನಮ್ಮ ಭಾರತೀಯ ರಾಜಕೀಯ ರಂಗವನ್ನು ನೋಡಿದಾಗ ಇದು ಸದ್ಯಕ್ಕೆ ಕಾಣಲು ಸಿಗದೆ ಇರುವಂತದ್ದು ಎಂಬುದು ಇಲ್ಲಿ ದೃಢ ಆಗುತ್ತೆ. ಇದುವೇ ಈ ಹೊತ್ತಿನ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.